ಹಾಗೂ ಮೇಳ ಹಬ್ಬ ಮಂಗ್ಲಾ ಮೇಡಮ್ ಅವರು ಪೀಡಿಕ್ಕಂಥ ಮಂಗ್ಲಾ ಮೇಡಮ್ ಅವರು ಹಾಗೂ ನನ್ನ ನೆಚ್ಚಿನ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ಈ ಒಂದು ಸಭೆ ನಡೆಯಿತು ಪ್ರತಿಯೊಂದು ಊರಿನಲ್ಲಿ ಯಾವುದೇ ನೀರಿನ ಸಮಸ್ಯೆ ಆಗಲಿ ಸ್ವಚ್ಛತೆ ಸಮಸ್ಯೆ ಆಗಲಿ ಇಲ್ಲ ಅಂತಂದ್ರೆ ಯಾವುದೇ ಮಕ್ಕಳಿಗೆ ಅನಾರೋಗ್ಯದ ಬಗ್ಗೆ ಆಗಲಿ ಅಂಗವಿಕಲರ ಬಗ್ಗೆ ಯಾವುದೇ ಮಾಹಿತಿ ಆಗಲಿ ಪ್ರತಿಯೊಂದು ಏನೇ ಕೊರತೆ ಇದ್ರು ನನ್ನ ನನ್ನ ಒಂದು ಇಮಿಡಿಯೇಟ್ ಆಗಿ ತಿಳಿಸಿ ಅಂದ್ಬಿಟ್ಟು ಎಲ್ಲ ಮಾಹಿತಿ ಕೊಟ್ಟರು ಆ ಮಾಹಿತಿ ಪ್ರಕಾರ ಪ್ರತಿಯೊಬ್ಬ ಸದಸ್ಯರು ತುಂಬ ಗೌರವದಿಂದನೇ ನಡ್ಕೊಂಡ್ವಿ ಈ ಒಂದು ಸಭೆ ಎಲ್ಲರಿಗೂ ನಡೆಸ್ಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ತುಂಬಾ ಖುಷಿ ಅಂತ ಅಂದ್ಬಿಟ್ಟು ಅನಿಸ್ತು ನಮ್ಮ ಇರೋದು ಈ ಒಂದು ಅವಧಿ ಈ ಒಂದು ವರ್ಷ ನೆಕ್ಸ್ಟ್ ಡಿಸೆಂಬರ್ಗೆ ಎಂಡಾಗೋದ್ರಿಂದ ಈಗಾದ್ರೂ ಒಂದು ಸ್ವಲ್ಪ ನಾವು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನಮ್ಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಗೆಲ್ಲ ಒಂದು ಸ್ವಲ್ಪ ಚೇರ್ಸ್ ಇರಲಿಲ್ಲ ಚೇರ್ಸ್ ತರಬೇಕು ಅಂತಂದ್ಬಿಟ್ಟು ಮೇಡಮ್ ಇನ್ಫಾರ್ಮ್ ಮಾಡಿ ಮೇಡಮ್ ಇನ್ಫಾರ್ಮ್ ಮಾಡೋದು ಮೇಡಮ್ ಅದೇ ಥರ ಆಯಿತು ನಾನು ಪ್ರತಿಯೊಂದರಲ್ಲೂ ನಿಮ್ಮಲ್ಲಿ ಇದ್ದು ನಾನು ನಿಮ್ಮ ನಿಮ್ಮ ಜೊತೆ ಇದ್ದು ನಿಮ್ಮ ಒಂದು ಇದರಲ್ಲಿ ಅನಿಸಿಕೆಯಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತಂದ್ಬಿಟ್ಟು ನಮ್ಮ ಮೇಡಮ್ ನಮಗೆ ಭರವಸೆ ಕೊಟ್ಟರು ಹಿಂಗಾಗಿ ಪ್ರತಿಯೊಬ್ರು ನಾವು ಇದೇ ರೀತಿ ನಡ್ಕೊಂಡು ಹೋಗ್ತೀವಿ ಇನ್ನು ನಮ್ಮ ಪಂಚಾಯತಿ ಸ್ವಲ್ಪ ರಿಪೇರಿ ಮಾಡಿ ಅದನ್ನು ಬಾಕಿ ಇಡಬೇಕು ನೆಕ್ಸ್ಟು ಚೇಂಜ್ ಮಾಡಬೇಕು ಹೇಳ್ಬಿಟ್ಟು ಇವತ್ತು ಮಾತಾಡಿರೋದಕ್ಕೆ ಸಭೆಯಲ್ಲಿ ಎಲ್ಲರೂ ಸಭಾನುಮತದಿಂದ ತೀರ್ಮಾನಿಸಿ ಒಳ್ಳೆಯ ಒಂದು ಒಳ್ಳ ತಂದು ತಂದು ಕೊಡಬೇಕು ಅಂತೇಳಿ ಎಲ್ಲ ಒಂದು ಮುಖಾಂತರ ಸಭೆಯನ್ನು ನನ್ನ ಹೆಸರು ಮಂಗಳಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾನೇ ಈ ಗ್ರಾಮ ಪಂಚಾಯತಿಗೆ ಹೋದ ತಿಂಗಳಷ್ಟೇ ಕರ್ತವ್ಯಕ್ಕೆ ಹಾಜರಾಗಿದ್ದೀನಿ ದರ್ಶನವರು ಗ್ರಾಮ ಪಂಚಾಯಿತಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಹೇಳಿಬಿಟ್ಟು ಈ ಒಂದು ದಿನ ಸಾಮಾನ್ಯ ಸಭೆಯನ್ನು ಕರೆದಿದ್ದೀವಿ ನಾವು ಸಾಮಾನ್ಯ ಸಭೆಗೆ ಎಲ್ಲ ಸದಸ್ಯರು ಹಾಜರಾಗಿದ್ದು ಏನು ನಮ್ಮ ಬಾಬು ಸರ್ ಆಗ್ಬೋದು ಜಗದೀಶ್ ಸರ್ ಆಗ್ಬೋದು ಅವರೆಲ್ಲರೂ ಒಂದು ಇತರೆ ನಮ್ಮ ಮಹಿಳಾ ಸದಸ್ಯರು ಎಲ್ಲರೂ ಹಾಜರಾಗಿದ್ದರು ಈ ಒಂದು ಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಸರ್ ಅವರು ಉಪಾಧ್ಯಕ್ಷರಾದ ನಮ್ಮ ಅಮ್ಮ ಮೇಡಮ್ನವರು ಎಲ್ಲರೂ ಒಂದು ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಾವು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ ಅದೇ ರೀತಿ ಒಂದು ವಾಟರ್ ಫಿಲ್ಟರ್ ಇದೆಯಲ್ಲ ವಾಟರ್ ಫಿಲ್ಟರ್ನ ರೆಡಿ ಮಾಡ್ತಾ ಇದ್ದೀವಿ ಪಂಚಾಯತಿನಲ್ಲಿ ಏನು ಒಂದು ಕೊಠಡಿ ಇರ್ಬೋದು ಅದರ ಬಗ್ಗೆ ಎಲ್ಲಾನು ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ ಈಗ ಇಡೀ ಜಿಲ್ಲೆಯಲ್ಲಿ ನಾವು ಕಂದಾಯಕ್ಕೆ ತುಂಬ ಒತ್ತು ಕೊಡ್ತಾ ಇದ್ದೀವಿ ಕಂದಾಯನ ವಸೂಲಿ ಮಾಡ್ಬೇಕಂತೇಳಿ ನಮ್ಮ ಉಪಕ ಉಪ ಕಾರ್ಯದರ್ಶಿಗಳಾದಂಥ ನಮ್ಮ ಶಿವಕುಮಾರ್ ಸರ್ ಅವರು ನಮಗೆಲ್ಲ ಒಂದು ಮಾರ್ಗದರ್ಶನ ನೀಡಿ ಕಂದಾಯ ವಸೂಲಿ ಮಾಡ್ತಾ ಇದ್ದೀವಿ ಏನು ಗ್ರಾಮ ಪಂಚಾಯತಿಗಳನ್ನು ಸದೃಢ ಮಾಡ್ಬೇಕನ್ನೋದೇ ನಮ್ಮ ಡಿ ಎಸ್ ಸರ್ ಅವರ ಒಂದು ಗುರಿ ಆಗಿದೆ ಡಿ ಎಸ್ ಆರ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂಥ ಶಿವಕುಮಾರಿ ಮೇಡಮ್ ಅವರ ಒಂದು ಮಾರ್ಗದರ್ಶನದಲ್ಲಿ ಕಂದಾಯಗಳನ್ನೆಲ್ಲ ಚೆನ್ನಾಗಿ ವಸೂಲಿ ಮಾಡ್ತಾ ಇದ್ದೀವಿ ಅದೇ ರೀತಿ ನರೇಗಾ ಆಗ್ಬೋದು ಬೇರೆ ಒಂದು ಅಭಿವೃದ್ಧಿ ಕಾರ್ಯಗಳನ್ನಾಗ್ಬೋದು ಇವರೆಲ್ಲ ಒಂದು ಚರ್ಚೆ ಮಾಡಿ ಈ ದಿನ ಒಂದು ಸಾಮಾನ್ಯ ಸಭೆಯಲ್ಲಿ ನಾವು ಅನುಮೋದನೆ ಪಡೆದಿದ್ದೀವಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಪಂಚಾಯಿತಿನ ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಈ ಒಂದು ಸಭೆಯಲ್ಲಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ ನಾನು ಈಗ ಈಗ ಬಂದಿರೋದ್ರಿಂದ ಶೌಚಾಲಯಗಳ ಬಗ್ಗೆ ಒಂದು ಸಮೀಕ್ಷೆ ಹಿಂದೇನೆ ಮಾಡಿರ್ತಾರೆ ಆ ಸಮೀಕ್ಷೆ ನನಗೆ ಕೈ ಬಿಟ್ಟಿರ್ತಕ್ಕಂತ ಒಂದು ಹಾದರಿ ಓಡಿ ಎಫ್ ಆಗಿದೆ ಇದು ನಮ್ಮ ಜಿಲ್ಲೆ ಈಗಾಗಲೇ ಹೊಸದಾಗಿ ಏನು ಮನೆಗಳು ಕಟ್ಟಿ ಅವರಿಗೆ ಶೌಚಾಲಯಗಳು ಏನಾದರೂ ಇಲ್ಲಿ ಇಲ್ಲದೆ ಇದ್ದ ಪಕ್ಷದಲ್ಲಿ ನಾವು ಪಂಚಾಯಿತಿಯಿಂದ ಅವ್ರಿಗೆ ಕ್ರಮ ವಹಿಸ್ತೀವಿ ಅದ್ರ ಬಗ್ಗೆ ಎಲ್ಲ ಸರ್ವ ಸದಸ್ಯರು ಹಾಜರಾಗಿ ಸಂತೋಷವಾಗಿ ಎಲ್ಲಾ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿದೀವಿ ಎಲ್ಲಾ ಕೂನು ಪಿ ಡಿಒ ಮತ್ತು ಕಾರ್ಯ ಸಿಬ್ಬಂದಿಗೆ ನಮ್ಮ ಸರ್ಕಾರ ಇರುತ್ತೆ ಅಭಿವೃದ್ಧಿ ಕೆಲಸಗಳು ಎಲ್ಲರೂ ಒಟ್ಟುಗೂಡಿ ಮಾಡೋಣ ಅಂತ ಈ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಈಗಾಗಲೇ ನಾನು ಬಂದಿರೋದ್ರಿಂದ ಈ ಒಂದು ಸಾಮಾನ್ಯ ಸಭೆಯಲ್ಲಿ ದಿನಾಂಕಗಳನ್ನ ನಿಗದಿ ಮಾಡಿಕೊಂಡಿದ್ದೀವಿ ಮೂವತ್ತು ಮೂವತ್ತೊಂದನೇ ತಾರೀಕು ವಾರ್ಡ್ ಸಭೆ ಗ್ರಾಮ ಸಭೆಗಳನ್ನ ಮಾಡಲು ಸಭೆಯಲ್ಲಿ ತೀರ್ಮಾನ ಮಾಡಿ ದಿನಾಂಕಗಳನ್ನ ನಿಗದಿ ಮಾಡಿದ್ದೀವಿ